ನಮಸ್ತೆ, Yaksha You Tuberಗೆ ಸ್ವಾಗತ. ಇದು 10 Cents ಜಾಗ ಇದೆ. ಇದರಲ್ಲಿ 2 ತೆಂಗಿನ ಮರ ಇದೆ, ಮತ್ತು ಸ್ವಲ್ಪ ಬಾಳೆ ಗಿಡ ಹಾಗೆಲ್ಲ ಇದೆ. ಹಿಂದ್ಗಡೆ ಒಂದು ಬಾವಿ ಇದೆ, ನೀರಿದೆ, ಒಳ್ಳೆ ನೀರಿದೆ. ನೋಡಿ, ಹಿಂದ್ಗಡೆ ಬಾವಿ ಇದೆ, ನೀರು ಇದೆ, ಮತ್ತು 10 Cents ಜಾಗ. ಮನೆ ಮಾತ್ರ ಹಂಚಿನದ್ದು, ಹಳೆ ಮನೆ ಹಂಚಿನದ್ದು. ನಲ್ಲಿ ನೀರಿನ ವ್ಯವಸ್ಥೆ ಇದೆ. ಮತ್ತು ತುಂಬ ಒಳ್ಳೆಯ ಪ್ಲೇಸಲ್ಲಿದೆ. ಎಲ್ಲ ಮನೆಗಳಿವೆ, ಆಚೆ ಈಚೆ ಎಲ್ಲ ಮನೆಗಳಿವೆ. ಬದಿಯಲ್ಲಿ ಕೂಡ ಒಳ್ಳೆ ಮನೆ ಇದೆ. 10 Cents ಜಾಗ ಇದೆ. ಇದು ಸುಮಾರು Udupi ಯಿಂದ 5-6 ಕಿಲೋಮೀಟರ್ ದೂರದಲ್ಲಿದೆ. ದೆಂದೂರುಕಟ್ಟೆಯ ಅಲ್ಲಿ ಸಾಧಾರಣ ದಾಟಿ ಮುಂದೆ Kuntala Nagar ಅಂತ ಬರ್ತದೆ. Kuntala Nagar ಅಲ್ಲಿ ಬರ್ತದೆ. ಇಲ್ಲಿ ಮನೆಯ ಒಳಗೆ ಒಂದು ಹಾಲ್, ಒಂದು ಬೆಡ್ರೂಮು ಮತ್ತು ಕಿಚನ್ ಎಲ್ಲ ವ್ಯವಸ್ಥೆ ಇದೆ. ಬಾತ್ರೂಮ್, ಟಾಯ್ಲೆಟ್ಸ್ ಎಲ್ಲ ಇದೆ. ಆದರೆ ಮನೆ ಮಾತ್ರ ಹಂಚಿನದ್ದು. ಕೇವಲ 15 ಲಕ್ಷ ರೂಪಾಯಿ. ಬೇಕಿದ್ದರೆ ನಮ್ಮನ್ನು ಸಂಪರ್ಕಿಸಿ. ಮೇನ್ ರೋಡಿಂದ ಒಂದು ಅರ್ಧ ಕಿಲೋಮೀಟ್ರ್ ಒಳಗೆ ಇದೆ. Udupi ಯಿಂದ ಒಂದು 6-7 ಕಿಲೋಮೀಟ್ರ್ ಆಗ್ಬೋದು ಅಷ್ಟೇ. ಸಂಪರ್ಕಿಸಿ. ಕರೆಂಟ್ ಇದೆ. ಆ ಹೊತ್ತಿನ ವಿಡಿಯೋ ಮಾಡುವಾಗ ಕರೆಂಟಿನ ವ್ಯವಸ್ಥೆ, ಕರೆಂಟ್ ಹೋಗಿತ್ತು, ಆಗ ಕತ್ತಲೆ ಕಾಣ್ತಾ ಇದೆ. ಕೇವಲ 15 ಲಕ್ಷ ರೂಪಾಯಿ. ಹತ್ತಿರ ಇದೆ ರೋಡಿಗೆ.